ಹಾಸನ ನಗರದ ಚನ್ನಪಟ್ಟಣದಲ್ಲಿರುವ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿ ಪಾರ್ಕಿಂಗ್ ಸಮಸ್ಯೆ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಸ್ಥಳೀಯ ಶಾಸಕ HP Swaroop Prakash ಇಂದು ಬೆಳಗ್ಗೆ ದಿಢೀರ್ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದರು. ಬಸ್ ನಿಲ್ದಾಣಕ್ಕೆ ಬರುವ ಬಸ್ಗಳಿಗೆ ವ್ಯವಸ್ಥಿತವಾಗಿ ನಿಲುಗಡೆಗೆ ಸೂಚನೆಯನ್ನು ನೀಡಬೇಕು ಹಾಗೂ ಖಾಸಗಿ ವಾಹನಗಳು ಬಸ್ ನಿಲ್ದಾಣದ ಒಳಗೆ ಬಾರದಂತೆ ಅಧಿಕಾರಿಗಳು ಎಚ್ಚರವನ್ನು ವಹಿಸಬೇಕು ಅಂತ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಇನ್ನು ಬಸ್ ನಿಲ್ದಾಣದ ರಸ್ತೆಯಲ್ಲಿ ಗುಂಡಿಗಳನ್ನು ಮುಚ್ಚಲು ನಗರಸಭೆ ಅಧಿಕಾರಿಗಳ ಸ್ಥಳದಲ್ಲೇ ಕರೆ ಮಾಡಿ ಸೂಚನೆಯನ್ನು ನೀಡಿದರು. ಆ ಹೊಸ ಬಸ್ ನಿಲ್ದಾಣದ ಮುಂಭಾಗ ಇರತಕ್ಕಂಥ ರಸ್ತೆ ಇವತ್ತು ನೆನ್ನೆ ಕಿತ್ತೋಗಿರೋದಲ್ಲ, ಆ ರಸ್ತೆ ಕಿತ್ತೋಗಿ 3-4 ವರ್ಷ ಆಗೋಯ್ತು. ಮಳೆಗಾಲ ಬಂದು ಸಂಪೂರ್ಣವಾಗಿ ಗುಂಡಿ ಬಿದ್ದಿದೆ. ಈಗ ಶಾಸಕರು ಅಲ್ಲಿ ಹೋಗಿ ಶಾಸಕರಿಗೆ ಈಗ ಆ ರಸ್ತೆಯಲ್ಲಿರುವ ಗುಂಡಿಗಳು ಕಾಣಿಸಿ ಈಗ ಅದನ್ನು ತ್ವರಿತವಾಗಿ ಮುಚ್ಚುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದಾರಂತೆ. ಮಳೆ ಬೀಳುವ ಮೊದಲು ಈ ಬಗ್ಗೆ ಎಚ್ಚರ ವಹಿಸಬೇಕಾಗಿತ್ತು, ಎಚ್ಚರವನ್ನು ವಹಿಸಲಿಲ್ಲ. ಪರಿಣಾಮವಾಗಿ ಸಮಸ್ಯೆ ಈ ಸ್ಥಿತಿಗೆ ಬಂದು ನಿಂತಿದೆ. ಇನ್ನು ಬಸ್ ನಿಲ್ದಾಣದ ಪಾರ್ಕಿಂಗ್ ಸಮಸ್ಯೆ ಬಗ್ಗೆ ಹೇಳಬೇಕು ಅಂತ ಅಂದ್ರೆ ಸ್ವರೂಪ್ ಪ್ರಕಾಶ್ ಅಲ್ಲ, ಸ್ವರೂಪ್ ಪ್ರಕಾಶ್ ಅವರ ತಂದೆ HS Prakash ಅವರಿದ್ದ ಸಂದರ್ಭದಿಂದಲೂ ಕೂಡ ಈ ಪಾರ್ಕಿಂಗ್ ಸಮಸ್ಯೆ ಅವತ್ತಿಂದ ಇವತ್ತವರೆಗೂ ಹಿಂಗೆ ನಡ್ಕೊಂಡ್ ಬರ್ತಾ ಇದೆ. HS Prakash ಅವರ ಅವಧಿ ಮುಗೀತು, ಪ್ರೀತಮ್ ಗೌಡ್ರ ಅವಧಿ ಮುಗೀತು, ಈ ಸ್ವರೂಪ್ ಪ್ರಕಾಶ್ ಅವರ ಅವಧಿ ಬರ್ತಾ ಇದೆ, ಬಂದಿದೆ. ಆದರೂ ಕೂಡ ಈ ಸಮಸ್ಯೆ ಸಮಸ್ಯೆಯಾಗೇ ಉಳಿದಿದೆ. ಇವತ್ತು ಇವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರವಾದರೂ ಇದು ಸರಿಯಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾದ ಸ್ಥಿತಿ. ನೋಡೋಣ.
KSRTC DC ಅವರು ಮತ್ತು ಎಲ್ಲ ಅಧಿಕಾರಿಗಳೆಲ್ಲ, ಸಾರಿಗೆ ಅಧಿಕಾರಿಗಳು ಮತ್ತು ನಮ್ಮ ಹೊಸ ಬಸ್ ನಿಲ್ದಾಣಕ್ಕೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೀವಿ. ಎಲ್ಲ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ ಮತ್ತು ಎಲ್ಲ ನಮ್ಮ ಆಟೋ ನಮ್ಮ ಸ್ನೇಹಿತರೆಲ್ಲ ಅವರು ಕೂಡ ಅವ್ರಿಗೂ ಅನುಕೂಲ ಹೇಗೆ ನಮ್ಮ ಯಾವ ರೀತಿ ನಮ್ಮ ಬಸ್ ಸ್ಟ್ಯಾಂಡ್ನ ಕಾರ್ಯವೈಖರಿಗಳು ನಡೀತದೆ ನೋಡ್ಲಿಕ್ಕೆ ಬಂದಿದ್ದೀವಿ. ಯಾವುದು ಕೂಡ ಅಂಥ ಒಂದು ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲ. ಚಿಕ್ಕ ಪುಟ್ಟ ಸಮಸ್ಯೆಗಳೇನಿದೆ ಇದು ಪ್ರಯಾಣಿಕರು ಏನು ಬಸ್ಸಿಂದ ಇಳಿಯೋದು ಮತ್ತು ಹತ್ತುವಂಥದ್ದು ಎಲ್ಲ ಈಗಾಗಲೇ ಅಧಿಕಾರಿಗಳು ಹೇಳಿದ್ದಾರೆ. ಚಿಕ್ಕ ಪುಟ್ಟ ಏನಿದೆ ಅದನ್ನೆಲ್ಲ ಕೂಡ ಮಾಡ್ತಾಯಿದ್ದಾರೆ. ಯಾವುದೂ ಸಮಸ್ಯೆ ಇಲ್ಲ ದೊಡ್ಡ ಮಟ್ಟದ್ದು. ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಏನು ರಸ್ತೆ ಮತ್ತು ಇದೆಲ್ಲ ಸಮಸ್ಯೆ ಆಗಿದೆ. ಎಲ್ಲರೂ ಕೂಡ ಸುಸೂತ್ರವಾಗಿ ಮಾಡ್ತಾಯಿದ್ದಾರೆ, ಅಧಿಕಾರಿ ವರ್ಗದವರೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಇದೇನು ರಾಜಕಾಲುವೆ ಇದೆ, ಒಂದು ಸ್ವಲ್ಪ ಸ್ವಚ್ಛತೆ ಅದಕ್ಕೆ ನಾವು ಕ್ರಮ ಕೈಗೊಳ್ಬೇಕು.